ಸೊ ಗೈಸ್, ನಾವು ಫೈನಲಿ ರೀಚ್ ಆಗಿದ್ದೀವಿ.
Congratulation brother.
So hello guys,
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ, ಸತ್ಯನ ಹೇಳಿ.
Uma sentada, sentada na boca, bota na boca e bate na cara.
जैसे मैं पढ़ूं मेरे दिल में जो मेरी।
ನಾನು ಬಿಡಲ್ಲ ನನ್ನ ಕೋಪ.
So hello guys, welcome back to my YouTube channel. ನಾನು ಇವತ್ತು ಎಲ್ಲಿ ಹೋಗ್ತೀನಿ ಅಂತ ನೀವಾಗಲೇ ತಮ್ಮೆಲ್ಲ ನೋಡಿರ್ತೀರಾ. ನಾನು ಇವತ್ತು ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಯಾರ್ಯಾರು ಹೋಗ್ತಿದ್ದೀವಿ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಾನು ಮತ್ತೆ ನನ್ನ ಫ್ರೆಂಡ್ ಇಬ್ರು ಹೋಗ್ತಿದ್ದೀವಿ. ಹಾಯ್ ಅಣ್ಣ.
Hi guys.
ನಾನು ನಮ್ಮ ಫ್ರೆಂಡ್ ಇಬ್ರು ಹೋಗ್ತಿದ್ದೀವಿ. ಹೋಗಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬನ್ನಿ ನೋಡೋಣ. ಆಲ್ಮೋಸ್ಟ್ ಅದು ಇರೋದು ನೆಲಮಂಗ್ಲ ಸೈಡು. ನೆಲಮಂಗ್ಲ ನೆಲಮಂಗ್ಲ ಇರೋರು ಆ ಕಡೆ ಇರೋರೆಲ್ಲ ಹೋಗಿರ್ತೀರಾ. ನಾವು ಇವತ್ತು ಹೋಗ್ಬಿಟ್ಟು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ ಗೈಸ್. ಏನೇನು ಬೇಕೆಲ್ಲ ಸೆಟಪ್ ಮಾಡ್ಕೊಂಡು ಹೋಗೋಣ, ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನೋಡೋಣ ಬನ್ನಿ ಗೈಸ್. ಸೊ ಹಲೋ ಗೈಸ್, ನಾವು ಆನ್ the way ಇದ್ದೀವಿ. ಪೆಟ್ರೋಲ್ ಹಾಕ್ಸಿದೀವಿ ಗೈಸ್, ಫುಲ್ ಟ್ಯಾಂಕ್ ಪೆಟ್ರೋಲ್ ಆಗಿದೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಪೆಟ್ರೋಲ್ ಆಗಿದೆ, ಆನ್ the way ಇದ್ದೀವಿ. ಹೋಗಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ ಗೈಸ್ ನಮ್ಮ ಜೊತೆ. ನಾನು ನಮ್ಮ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ ಗೈಸ್. ನಾವು ಆನ್ the way ಇದ್ದೀವಿ. ನೀವು ಹೋದ್ ವ್ಲಾಗ್ ನೋಡಿದ್ರೆ ನಾನು ನೋಡ್ಬೋದು, ಆಪೋಸಿಟ್ ದೇವಸ್ಥಾನ ಇದೆ ಅಂತ ಆ ಕಡೆ ತೋರಿಸಿದ್ದೆ. ಅದು ಆ ಕಡೆ ಲೆಫ್ಟ್ ಹೋದ್ರೆ ಆ ಕಡೆ ಹೋಗ್ತೀವಿ, ರೈಟ್ ಹೋದ್ರೆ ಈ ಕಡೆ ಹೋಗ್ತೀವಿ. ಯಾರು ಇನ್ನ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬೇಗ ಅಲ್ಲಿಗೆ ಹೋಗಿ ಹೆಂಗಿರುತ್ತೆ ಅಂತ ರೋಡಲ್ಲಿ ಎಕ್ಸ್ಪೀರಿಯನ್ಸ್ ನೋಡೋಣ. ರೋಡ್ ಓಕೆ, ಚೆನ್ನಾಗಿದೆ ಹೋಗ್ಬೇಕಾರೆ. ಇನ್ನ ಹೋಗ್ಬೇಕಾರೆ ಹೆಂಗಂತ ಗೊತ್ತಾಗುತ್ತೆ. ಬನ್ನಿ ಗೈಸ್.
ಸೊ ಗಾಯ್ಸ್, ನೀವು ನೋಡ್ಬೋದು, ನಾವು ಬರ್ಬೇಕಾರೋ ದಾರಿಲಿ ಆಂಜನೇಯನ ದೇವಸ್ಥಾನ ಸಿಕ್ಕಿದೆ. ದೇವ್ರಿಗೊಂದು ಕೈ ಮುಕ್ಕೊಂಡು ದೇವರೇ ಕಾಪಾಡಪ್ಪ. ಸೊ ಬನ್ನಿ ಗಾಯ್ಸ್, ಹೋಗೋಣ ನಮ್ಮ ಜೊತೆ. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್.
ಗಾಯ್ಸ್, ನೀವು ನೋಡ್ಬೋದು ಪ್ರಮೋಷನ್ ನೋಡಿ ಗಾಯ್ಸ್, ಹೆಂಗ್ ಮಾಡ್ತಾರೆ ಬಿ ಎಂ ಟಿ ಸಿ ಅವರು. ಗಾಯ್ಸ್, ನೀವು ಪ್ರಮೋಷನ್ ಇಲ್ಲಿ ನೋಡ್ರಿ, ಗೌರ್ಮೆಂಟ್ ಬಸ್ಸೇ ಅಲ್ಲ guys, full promotion bus, promotion bus ಮಾಡ್ಬಿಟ್ಟವ್ರೆ government ಬಸ್ನ.
ನಮ್ ಬೆಂಗಳೂರು ಫುಲ್ ಇಂಪ್ರೂವ್ಮೆಂಟ್ ಗೈಸ್.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ, ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಸೊ ಗೈಸ್, ನೀವು ನೋಡ್ಬೋದು ಇವಾಗ ಲೊಕೇಶನ್ ಹಾಕಿದೀವಿ ನಾವು. ಅವಾಗಿಂದ ಲೊಕೇಶನ್ ಹಾಕಿರ್ಲಿಲ್ಲ, ರೂಟ್ ಗೊತ್ತಿತ್ತು. ಇವಾಗ ಸ್ವಲ್ಪ ಕನ್ಫ್ಯೂಸ್ ಆಯ್ತು, ಇವಾಗ ಲೈಟಾಗಿ ಸ್ವಲ್ಪ ಕನ್ಫ್ಯೂಸ್ ಆಯ್ತು, ಅದಕ್ಕೆ ಮ್ಯಾಪ್ ಹಾಕಿದೀವಿ. ನೋಡೋಣ ಬರ್ರಿ. ಇದ್ರಲ್ಲಿ ಇನ್ನ ಇನ್ನ ಒನ್ ಅವರ್ ತೋರಿಸ್ತವ್ರು, ಒನ್ ಅವರ್ ಹತ್ತತ್ರ ತೋರಿಸ್ತವ್ರು ಇದ್ರಲ್ಲಿ. ನೋಡೋಣ ಬರ್ರಿ ಎಷ್ಟೊತ್ತಾಗುತ್ತೆ ಹೋಗ್ಬಿಟ್ಟು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ಗೈಸ್.
ಗಾಯ್ಸ್, ನಿಮಗೆ ದೇವರಾಯನದುರ್ಗಕ್ಕೆ ಬರ್ತೀರಾ ಅಂದ್ರೆ ನೀವು ಆಲ್ಮೋಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಫುಲ್ ನಿಮ್ಗೆ ಹೈವೇನೇ ಐತೆ. ಯಾವುದು ನೇಚರ್ ಅಷ್ಟೊಂದೇನು ಕಾಣಿಸಲ್ಲ. ಆಮೇಲೆ ಅಲ್ಲಿಂದ ಒಂದು ten to fifteen kilometres full nature ಇರುತ್ತೆ ಗೈಸ್, ಅದಂತೂ ಪಕ್ಕ ನೋಡಿದ್ದೆ ನಾನು. ಇಲ್ಲಿ ಫುಲ್ ಗಾಯ್ಸ್ ಹೈವೇಲಿ ಹೋಗ್ಬೇಕು, ಫುಲ್ ಹೈವೇಲಿ ಹೋಗ್ಬೇಕು ಗೈಸ್, ಫುಲ್ ಹೈವೇ ಇರುತ್ತೆ. ಹುಷಾರಾಗಿ ಬರ್ರಿ, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ. ಸೊ ಗಾಯ್ಸ್, ನಾವು ಹೋಗ್ತಾ ಇದೀವಿ ನೆಲಮಂಗ್ಲ. ನೆಲಮಂಗ್ಲ ಬಿಟ್ಟು ಮುಂದೆ ಒಂದು ಹತ್ರ ದಬಾಸ್ಪೇಟೆ ರೋಡ್ ಹತ್ರ ನೀವು ನೋಡ್ಬೋದು. ನೀವು ಟ್ರಾಫಿಕ್ ಆದಾಗೆಲ್ಲ ನೋಡಿರ್ತೀರಾ, ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಆಗುತ್ತೆ ಗೈಸ್ ಈ ಸೈಡ್ ಎಲ್ಲ. ಊರಿಂದ ಬರೋರೆಲ್ಲ ಈ ಕಡೆ ಸೈಡಿಂದ ತುಮಕೂರು ತುಮಕೂರು ಮೇಲೆ ಬರೋರೆಲ್ಲ ನೋಡಿರ್ತೀರಾ, ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಹೆವಿ ಟ್ರಾಫಿಕ್ ಗೈಸ್, ಒಂದೊಂದ್ಸತಿ ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಎಲ್ಲ ಆಗ್ಬಿಡುತ್ತೆ ಅಂತ ರೋಡಲ್ಲಿ ಹೆವಿ ಟ್ರಾಫಿಕ್ ಇರುತ್ತೆ. ನಾವು ಅದಕ್ಕೆ ಬೇಗ ಹೋಗ್ಬಿಟ್ಟು ಬೇಗ ಬರೋಣ ಅಂತ ಇದೀವಿ
A few moments later.
Guys. On the way ಇದೀವಿ. ಟ್ರಾಫಿಕ್ ನೀವು ನೋಡ್ಬೋದು, ಟ್ರಾಫಿಕ್ ಇದೆ ಸ್ವಲ್ಪ. ಈ ಕಡೆ ಹೋಗ್ತಾ ಇದೀವಿ. ಆನ್ the way ಹೋಗಾದ್ಮೇಲೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬನ್ನಿ ಟ್ರೈ ಮಾಡೋಣ.
Uma sentada, sentada na boca, bota na boca e bate na cara, bota, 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 bota,
Bota tudo, bota tudo, bota tudo.
Não se assusta, só mexe o bumbum.
bota, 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 bota,
Mexe o bumbum. Mexe o bumbum. Mexe o bumbum. Não se assusta, só mexe o bumbum.
bota, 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 bota.
Mexe o bumbum.
Hi so hello guys, ನಾವಿನ್ನೇನು reach ಆದ್ವಿ. ಇನ್ನೊಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಇದೆ ಅಷ್ಟೇ. ಇಲ್ಲಿ ನಿಂತಿದ್ದೀವಿ ನಾನು ನಮ್ಮ ಫ್ರೆಂಡು. ಇವಾಗಿನ ರೀಚ್ ಆದ್ವಿ ಗೈಸ್. ಅವಾಗಿಂದ ಫುಲ್ಲು ಟ್ರಾವೆಲ್ ಮಾಡಿ ಅಲ್ಲಿ ಏನಿಲ್ಲ ಗೈಸ್, ಇಲ್ಲಿ ಒಳಗೆ ಓಕೆ ಚೆನ್ನಾಗಿ ಬಂದ್ಬಿಡ್ಬೋದು. ಅಲ್ಲಿ ಇದೆಯಲ್ಲ ಅದು ಹೈವೇ, ಅಲ್ಲೇ ಗೈಸ್. ಗೈಸ್ ಇದೆಲ್ಲ ಇನ್ನೂ ಮಳೆ ಬಂದಿರೋ ವಿಂಟರ್ ಸೀಸನಲ್ಲೆಲ್ಲ ಸಾಕಾಗಿರುತ್ತೆ ಗೈಸ್ ನಿಮಗೆ ಬರೋಕ್ಕೆ ಮಾತ್ರ ಎಕ್ಸ್ಪೀರಿಯನ್ಸು. ಇವಾಗ ಸ್ವಲ್ಪ ಬಿಸಿಲು ಬಿಸಿಲಿದೆ ಅಲ್ವಾ, ಇವಾಗ ಅಷ್ಟಕ್ಕಷ್ಟೇ. ಬಟ್ ನೀವು ಮಳೆ ಮಳೆ ಬರೋ ಟೈಮಲ್ಲಿ ಬಂದ್ವಿ ಅಂದರೆ ಸಖತ್ತಾಗಿರುತ್ತೆ ಗೈಸ್. ನೋಡಿ ಗೈಸ್ ಯಾವ ಥರ ಇದೆ ಬೆಟ್ಟ ನೋಡಿ ಗೈಸ್, ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ಗೈಸ್. ಬರ್ರಿ ಒಂದ್ಸತಿ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಗೈಸ್ ಈ ಪ್ಲೇಸ್ಗೆ. ಗೈಸ್ ನೀವು ದೇವರಾಯನದುರ್ಗಕ್ಕೆ ಎಂಟ್ರಿ ಆದ್ಮೇಲಂತೂ ರೋಡ್ಗಳು ಮಾತ್ರ ಚೆನ್ನಾಗಿದೆ, ರೋಡ್ಗಳು ಮಾತ್ರ ಸಖತ್ತಾಗಿದೆ ಗೈಸ್. ಬರೋಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಕೊಳ್ರಿ. ಒಳ್ಳೆ ನೀವು ಸನ್ಸೆಟ್ಟು ಸನ್ರೈಸ್ ಎಲ್ಲ ಸಖತ್ತಾಗಿ ನೋಡ್ಬೋದು ಗೈಸ್. ಇಲ್ಲಿ ಎಲ್ಲ ಚೆನ್ನಾಗಿ ಕಾಣುತ್ತೆ, ಆರಾಮಾಗಿ ಬರ್ಬೋದು ಗೈಸ್ ಇಲ್ಲಿ. ಆಲ್ಮೋಸ್ಟ್ ನಾವು ಇವಾಗ ಹೋಗಿದ್ದೀವಿ, ಯಾರು ಕಾಣಿಸ್ತಿಲ್ಲ ನೋಡ್ರಿ. ಈಗ ಇಲ್ಲಿ ಯಾರೋ ಒಬ್ರು ಬರ್ತವ್ರೆ, ಯಾರು ಕಾಣಿಸ್ತಿಲ್ಲ, ಯಾರು ಇಲ್ಲ ಅನ್ಕೊಂತೀನಿ ಇವತ್ತು. ನೋಡೋಣ ಬರ್ರಿ. ಆದ್ರೆ ಇದೇನ್ ವೀಕೆಂಡ್ ಅಲ್ವಲ್ಲ, ಯಾರು ಬಂದಿಲ್ಲ ಗೈಸ್. ನಾವು ಹೋಗಿರೋದು ವೀಕೆಂಡ್ ಏನಲ್ಲ, ಅದಕ್ಕೆ ಯಾರು ಇಲ್ಲ. ನೋಡೋಣ ಬರ್ರಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಹೋಗೋಣ. ನನ್ನ ಪ್ರಕಾರ ಯಾರು ಜನ ಯಾರು ಜಾಸ್ತಿ ಇರಲ್ಲ. ಓಕೆ ಸೊ ಗಾಯ್ಸ್, ನಾವು ರೀಚ್ ಆಗಿದ್ದೀವಿ ನೋಡ್ರಿ, ಅಲ್ಲಿ ಹೋಗ್ತಾ ಇದೀವಿ ಗಾಯ್ಸ್. ಇನ್ನೇನು ಇನ್ನೊಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ಐತೆ ಅಷ್ಟೇ. ಇವಾಗ ಕಾಣಿಸ್ತಾ ಇದೆ ಗೈಸ್, ಇವಾಗ ಚೆನ್ನಾಗಿದೆ. ಇವಾಗೆಲ್ಲ ಸುತ್ತಮುತ್ತ ಎಲ್ಲ ಬೆಟ್ಟ ಕಾಣಿಸ್ತಿದೆ, ಆ ಕಡೆ ಎಲ್ಲ ಚೆನ್ನಾಗಿದೆ ಗೈಸ್. ಇವಾಗ ಹೋಗಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬನ್ನಿ ನೋಡೋಣ. ಸೊ ಗಾಯ್ಸ್, ನಾವು ಆಗಲೇ ಮೇಲ್ ಬಂದಿದ್ದೀವಿ, ನಾವು ವ್ಯೂ ಪಾಯಿಂಟ್ ಹತ್ರ ಹೋಗಿಲ್ಲ, ಮೇಲ್ ಬಂದಿದ್ದೀವಿ. ಇಲ್ಲಿಂದ ಮಾತ್ರ ರೋಡೆಲ್ಲ ಸಖತ್ತಾಗಿದೆ, ಒಳ್ಳೆ ನೇಚರ್ ಇದೆ ಗೈಸ್ ಇಲ್ಲಿ. ಅಂದರೆ ನೀವು ದೇವರಾಯನದುರ್ಗದ ಒಳಗೆ ಎಂಟ್ರಿ ಆದಮೇಲೆ ಮಾತ್ರ ಸಖತ್ತಾಗಿರುತ್ತೆ, ಒಳ್ಳೆ ಚೆನ್ನಾಗಿದೆ ಗೈಸ್. ಮೇಲೆ ಹೋಗಿ ಇನ್ನೂ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬನ್ನಿ ನೋಡೋಣ. ಫ್ಯಾಮಿಲಿ ಎಲ್ಲ ಬರ್ಬೋದು, ಚೆನ್ನಾಗಿ ಆರಾಮಾಗಿ ಬರ್ಬೋದು ಗೈಸ್, ಏನು ತೊಂದರೆ ಇರಲ್ಲ, ಏನಿಲ್ಲ, ಆರಾಮಾಗಿ ಬರ್ಬೋದು. ನೀವು ಫ ಇದು ಮಾದಾವರ ಮೇಲೆ ಬರ್ತೀರಾ ಅಂದರೆ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಆರಾಮಾಗಿ ಬರ್ಬೋದು ಗೈಸ್, ಏನು ತೊಂದರೆ ಇಲ್ಲ. ನೋಡಿ ಗೈಸ್ ಯಾವ ಥರ ಇದೆ ವ್ಯೂ ಮಾತ್ರ ಚೆನ್ನಾಗಿದೆ. ಇನ್ನು ಮೇಲೋಗಿ ವ್ಯೂ ಹೆಂಗಿದೆ ಅಂತ ನೋಡ್ಬಿಟ್ಟು ತೋರಿಸ್ತೀನಿ ರೀ ಗೈಸ್. ನೋಡಿ ಗೈಸ್, ಇವಾಗ ಜನ ಯಾರು ಅಷ್ಟೊಂದಿಲ್ಲ. ಇದೇ ನೀವು ಬೆಳಗಿನ ಜಾವ ಯಾವಾಗಾದ್ರೂ ಬಂದ್ಬಿಟ್ರೆ ಬೆಳಗಿನ ಜಾವ ಹೆವಿ ಜನ ಇರ್ತಾರೆ ಗೈಸ್ ವ್ಯೂ ಪಾಯಿಂಟ್ ನೋಡೋಕ್ಕೆ. ಬೆಳಗ್ಗೆ ಬೆಳಗ್ಗೆ ಸನ್ಸೆಟ್ ಅಥವಾ ಸನ್ರೈಸ್ ನೋಡೋಕ್ಕೆ ಹೆವಿ ಜನ ಇರ್ತಾರೆ ಗೈಸ್. ಇವಾಗ ಬಂದಾಗ ನೋಡ್ರಿ ಯಾರೂ ಇಲ್ಲ ಗೈಸ್, ಜನ ಯಾರೂ ಇಲ್ಲ ಗೈಸ್. ಇಲ್ಲೆಲ್ಲ ನೋಡ್ಬೋದು ನೀವು, ಬರೀ ಕೋತಿಗಳೇ ಐತೆ ಗೈಸ್. ನೋಡಿ ಎಲ್ಲ ಕಡೆ ಬರೀ ಕೋತಿಗಳೇ ಐತೆ ಗೈಸ್, ಫುಲ್ಲು ಕೋತಿಗಳ. ನೀವು ಬಂದರೆ ಹುಷಾರಾಗಿರ್ರಿ, ಕೋತಿಗಳು ಐಟಮ್ಸ್ ಎಲ್ಲ ನೋಡಿ ಫುಲ್ಲು ಕೋತಿಗಳೇ ಐತೆ ಗೈಸ್. ನೀವು ಬಂದಾಗ ಸ್ವಲ್ಪ ಹುಷಾರಾಗಿ ಬರ್ರಿ. ನೋಡಿ ಗಾಡಿ ಸೀಟೆಲ್ಲ ಹರಿತೈತೆ ಗೈಸ್.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
ನೋಡಿ ಗೈಸ್, ನೋಡಿ ಗೈಸ್ ಎಷ್ಟು ಕೋತಿಗಳಿದೆ. ಎಲ್ಲಿ ನೋಡಿದ್ರು ಇಲ್ಲಿ ಕೋತಿಗಳಿದೆ. ಇಲ್ಲಿ ಬಂದಾಗ ಹುಷಾರಾಗಿ ಬನ್ನಿ ಗೈಸ್ ನೀವು. ಗೈಸ್ ಇಲ್ಲಿ ಬಂದಾಗ ಇಲ್ಲೊಂದು ಅಂಗಡಿ ಇದೆ, ಅಂಗಡಿ ವಿಸಿಟ್ ಮಾಡಿ ಮೇಲೆ ಹೋದರೆ ಸೀದಾ ಕಾಣುತ್ತೆ ಗೈಸ್. ಮೇಲೆ ಹೋದರೆ ಅಲ್ಲಿ ಅಲ್ಲಿ ವ್ಯೂ ಪಾಯಿಂಟ್ ಇದೆ ಗೈಸ್ ಫುಲ್ಲು. ಗಾಯ್ಸ್ ನಾವೀಗ ಲೊಕೇಶನಿಗೆ ರೀಚ್ ಆಗ್ತಿದ್ದೀವಿ. ನಿಮ್ಗೆ ಹೆಂಗಿರುತ್ತೆ ಅಂತ ಇಲ್ಲಿ ಮೆಟ್ಲತ್ತಿ ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲಿ ನೋಡಿ ಗೈಸ್, ಎಲ್ಲಿ ನೋಡಿದ್ರು ಬರೀ ಕೋತಿಗಳೇ ನೋಡಿ, ಫುಲ್ಲು ಕೋತಿಗಳಿರುತ್ತೆ. ನೀವು ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ ಗೈಸ್. ಗೈಸ್ ನಿಮಗೆ ಎಂಟ್ರಿಲೇ ಒಂದು ದೇವಸ್ಥಾನ ಸಿಗುತ್ತೆ ಗೈಸ್. ಇಲ್ಲಿ ಇಲ್ಲಿ ದೇವಸ್ಥಾನ ಸಿಗುತ್ತೆ ಗೈಸ್ ನೋಡಿ ಯಾವ ಥರ ಇದೆ ಇಲ್ಲಿ,
ಸ್ಟಾರ್ಟಿಂಗ್ ಎಂಟ್ರಿ ನಮ್ಮ
ಫುಲ್ಲು ಒಂಥರ ಹಳ್ಳಿ ಹಳ್ಳಿ ಅನ್ನೋದಕ್ಕಿಂತ ಹಳೇ ಕಾಲದ್ದು ದೇವಸ್ಥಾನಗಳು ಹೆಂಗಿರುತ್ತೋ ಹಂಗಿದೆ ಗೈಸ್. ಸಾಕು ಚೆನ್ನಾಗಿದೆ ಮಾತ್ರ. ಇನ್ನು ಮೇಲೆ ಹೋಗಿಲ್ಲ, ಮೇಲೆ ಬರೋಣ, ಮೇಲೆ ಹೋಗೋಣ ಬನ್ನಿ ಗೈಸ್, ಹೆಂಗಿದೆ ಅಂತ ನೋಡೋಣ ಮೇಲೆ. ಗೈಸ್ ಇನ್ನೊಂದು ಮೇಲೆ ಬಂದ್ವಿ, ಇನ್ನೇನು ಅಲ್ಲೊಂದು ಸ್ವಲ್ಪ ದೂರ ಹತ್ಬೇಕಷ್ಟೇ. ಇಲ್ಲಿ ವ್ಯೂ ಚೆನ್ನಾಗಿತ್ತು ನೋಡಿ ಗೈಸ್, ಅದಕ್ಕೆ ಬಂದ್ವಿ. ನೀರು ಸ್ವಲ್ಪ ಕಡಿಮೆ ಆಗಿದೆ ಅಂದರೂ ಪರವಾಗಿಲ್ಲ. ನೋಡಿ ಗೈಸ್ ಇಲ್ಲಿ
ಒಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್.
ಗೈಸ್ ಇಲ್ಲಿ ಒಂದು ದೇವಸ್ಥಾನ ಇದೆ, ಅದ್ರೊಳಗೆ ಹೋಗೋಣ ಬರ್ರಿ ಗೈಸ್. ಫುಲ್ಲು ದೇವಸ್ಥಾನ ಇದೆ ಗೈಸ್, ಮೂರು ನಾಲ್ಕು ದೇವಸ್ಥಾನ ಇದೆ ಇದ್ರೊಳಗೇನೆ. ನೋಡ್ರಿ ಎಲ್ಲೋದ್ರೂ ಬರೀ ಕೋತಿಗಳೇ, ಎಲ್ಲೂ ಅಷ್ಟೇ. ಹೋಗೋಣ ಬನ್ನಿ ಗೈಸ್, ಹೆಂಗಿರುತ್ತೆ ನೋಡೋಣ. ನೋಡಿ ಗೈಸ್ ಎಲ್ಲಿ ನೋಡಿದ್ರು ಬರೀ ಕೋತಿಗಳೇ ಎಲ್ಲರೂ. ಗೈಸ್ ಒಳಗೆ ಹೋಗೋಣ ಬನ್ನಿ ಗೈಸ್. ಗೈಸ್ ಇಲ್ಲಿ ಆಲ್ಮೋಸ್ಟ್ ವೀಡಿಯೋ ಮಾಡೋಂಗಿಲ್ವಂತೆ, ವೀಡಿಯೋ ಬ್ಯಾನ್ ಆಗಿದೆ. ಸೊ ಗೈಸ್ ಇವಾಗಿನ ದರ್ಶನ ಮುಗಿಸ್ಕೊಂಡು ಒಳಗಿಂದ ಬಂದ್ವಿ. ಒಳಗೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ, ಎಷ್ಟಾಗೈತೆ ಅಷ್ಟು ವೀಡಿಯೋ ಮಾಡಿದ್ದೀನಿ. ಇಲ್ಲಿಂದ ನೋಡ್ಬೋದು ಗೈಸ್ ನಿಮಗೆ ಫುಲ್ ಎಲ್ಲಿ ನೋಡಿದ್ರು ಬರೀ ಕೋತಿಗಳೇ ಗೈಸ್. ನೋಡಿ ನೀವು ಬಂದಾಗ ಹುಷಾರಾಗಿ ಬರ್ರಿ, ಈ ಕಡೆ ಎಲ್ಲಿ ನೋಡಿದ್ರು ಬರೀ ಕೋತಿಗಳೇ ಗೈಸ್, ಎಲ್ಲೇ ನೋಡಿ ಬರೀ ಕೋತಿ. ಸೊ ಗೈಸ್ ನಾವು ಫೈನಲಿ ರೀಚ್ ಆಗಿದ್ದೀವಿ ಗೈಸ್. ನೀವು ನೋಡ್ಬೋದು ವ್ಯೂ ಪಾಯಿಂಟ್ ಯಾವ ಥರ ಇದೆ ಅಂತ ಇಲ್ಲಿ ಸಖತ್ತಾಗಿದೆ ಗೈಸ್ ಮಾತ್ರ ವ್ಯೂ ಪಾಯಿಂಟು ನೋಡಿ ಗೈಸ್.
ऐसे कैसे वैसे जैसे।
ಸೊ ಗಾಯ್ಸ್ ನೀವು ವ್ಯೂ ಪಾಯಿಂಟ್ ನೋಡ್ಬೋದು, ಸಖತ್ತಾಗಿದೆ ಅಂದ್ಕೊಳ್ರಿ ಮಾತ್ರ. ನೋಡ್ರಿ ಯಾವ ಥರ ಇದೆ
ನೋಡಿ ಗೈಸ್, ಅದೆಲ್ಲ ನಮ್ದೇ, ಇದೆಲ್ಲ ನಮ್ದೇ. ಎಷ್ಟು ಬೇಕು ಯಾರ್ಯಾರು ಕಮೆಂಟ್ ಹಾಕ್ಬಿಡ್ರಿ.
ಪ್ರಜ್ಞೆನೇ ಇಲ್ಲ ಅವ್ನಿಗೆ. ಏನಾಗಿದೆ ಅವನಿಗೆ? ಪ್ರಾಬ್ಲಮ್ ಇದೆ ಏನಾದ್ರು ಅವನಿಗೆ?
ನೆಕ್ಸ್ಟ್ ಆಸ್ತಿ ಎಲ್ಲ ನಿಮ್ಗೆ ಬರ್ಕೊಟ್ಬಿಡ್ತೀನಿ.
ಗೈಸ್. ಈ ಕಡೆ ನೋಡಿ ಗೈಸ್ ಯಾವ ಥರ ಇದೆ ವ್ಯೂ ಪಾಯಿಂಟ್. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ ಗೈಸ್ ಇಲ್ಲಿಂದ.
ತೋರಿಸ್ತೀನಿ ನೋಡಿ ನಿಮಗೆ. ರೋಡ್ ಮಾತ್ರ ಕ್ರೇಜಿಯಾಗಿದೆ ಗೈಸ್. ನೋಡಿ ಗೈಸ್, ಅಲ್ಲಿ ಇಲ್ಲಿ ಕಾಣಿಸ್ತಿರೋದಷ್ಟೇ, ಆ ಕಡೆ ಇನ್ನೂ ಸಖತ್ತಾಗಿದೆ ಗೈಸ್ ಮಾತ್ರ. ರೋಡು ರೋಡ್ ಮಾತ್ರ ಸಖತ್ತಾಗಿದೆ ಅಂದ್ಕೊಳ್ರಿ. ರೋಡ್ ಮಾತ್ರ ಚೆನ್ನಾಗಿದೆ. ನೀವು ವಿಸಿಟ್ ಮಾಡಿದಾಗ ಬರ್ರಿ. ನೀವು ಸ್ಟೆಪ್ಸಲ್ಲಿ ಬರೋದ್ಕಿಂತ ಅಲ್ಲಿಂದ ರೋಡಲ್ಲಿ ಬರ್ರಿ ಗೈಸ್. ರೋಡಲ್ಲಿ ಬಂದರೆ ಸಖತ್ತಾಗಿರುತ್ತೆ. ಸನ್ಸೆಟ್ ಇಲ್ಲ ಸನ್ರೈಸ್ ಅವಾಗ ಬರ್ರಿ. ಈ ಕಡೆ ನೋಡಿ ಗೈಸ್. ಗೈಸ್ ನೀವು ಜಯಮಂಗಳ ಕಲ್ಯಾಣಿಗೆ ಹೋಗ್ಬೇಕಂದ್ರೆ ನೋಡ್ರಿ, ಇಲ್ಲಿಂದ ಹಿಂಗೆ ಡೌನ್ ಬಂದು ನೋಡಿ ಗೈಸ್, ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ಇಲ್ಲೇ ಬೋರ್ಡ್ ಇದೆ, ನೀವು ನೋಡ್ಕೊಂಡು ಬರ್ಬೋದು. ಇಲ್ಲಿಂದ ಹಂಗೆ ಬಂದರೆ ಗೈಸ್ ನೀವು ಜಯಮಂಗಳ ಕಲ್ಯಾಣಿಗೆ ಹೋಗ್ಬೋದು. ಹೋಗಿ ಗೈಸ್, ಅಲ್ಲಿ ಚೆನ್ನಾಗಿದೆ. ಸೊ ಹಲೋ ಗೈಸ್, ಜಯಮಂಗಳ ಕಲ್ಯಾಣಿ ಹತ್ರ ಬಂದಿದ್ದೀವಿ ನೋಡಿ ಗೈಸ್. ಜಯಮಂಗಳ ಕಲ್ಯಾಣಿ ಹೆಂಗಿದೆ ಗೈಸ್? ಬರ್ರಿ ಗೈಸ್, ಹೆಂಗಿದೆ ನೋಡೋಣ. ಅದು ದೇವಸ್ಥಾನ ಅನಿಸುತ್ತೆ, ಬಟ್ ಆದರೆ ಕ್ಲೋಸ್ ಆಗಿಬಿಟ್ಟಿದೆ. ಬರ್ರಿ ಅಂದರು ಹೆಂಗಿದೆ ಅಂತ ನೋಡೋಣ. ನೋಡಿ ಗೈಸ್, ಗೈಸ್ ಮಾತ್ರ ಕಲ್ಯಾಣಿ ಚೆನ್ನಾಗಿದೆ. ನೀವು ಇಲ್ಲಿಗೆ ಬಂದಾಗ ಈ ಕಡೆ ಕೆಳಗಿಳಿದು ಆ ಕಡೆ ಬರೋದಂತೂ ಮರಿಬೇಡಿ. ಆ ಕಡೆಯಿಂದ ಬರ್ರಿ, ಇಲ್ಲಿಗೆ ಇಲ್ಲಿಗೆ ಕಲ್ಯಾಣಿ ಐತೆ. ನೀವು ಬಂದಾಗ ಆಲ್ಮೋಸ್ಟ್ ಓಪನ್ ಇರುತ್ತೆ ಅನ್ಕೊತೀನಿ. ನಾವು ಬಂದಾಗ ಅಲ್ಲಿ ದೇವಸ್ಥಾನ ಇದೆ ಅನಿಸುತ್ತೆ ಗೈಸ್, ಅದು ಓಪನ್ ಇಲ್ಲ ನೋಡಿ. ಚೆನ್ನಾಗಿದೆ ಗೈಸ್. ಫೈನಲ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.